Hi friends, welcome back to Harsh Deep YouTube channel. ಎಲ್ಲರೂ ಆರಾಮದೇರಿ? ನಾನು ಆರಾಮದೇನಿ ನೋಡ್ರಿ. ಎಲ್ಲರೂ ಆರಾಮದೇರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೇನೆ ರೀ. ನಾವು ಇವತ್ತು ಸೊಲ್ಲಾಪುರಕ್ಕೆ ಹೊಂಟಿದೇವೆ ರೀ. ಅಲ್ಲಿ ನಮ್ಮ ಸಿಸ್ಟರ್ದ ಒಬ್ರದ ಡೆಲಿವರಿ ಆಗೈತೆ ರೀ, ಅವ್ರನ್ನ ನೋಡಕ್ಕೆ ಹೊಂಟೀವಿ ರೀ. ಇವತ್ತಿನ ಜರ್ನಿ ಹೆಂಗಿರ್ತೈತಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಬರ್ರಿ ಹೋಗೋಣ ಅಂತ ನಮ್ಮ ಕಾಕುನ ಮಗಳನ್ನ ನೋಡಕ್ಕೆ. ಇಲ್ಲಿ ಶಂಕೇಶ್ವರದಾಗ ಪೆಟ್ರೋಲ್ ಹಾಕ್ಸ್ಕೋಬೇಕಂತ ಹೇಳಿ ಬಂದೇವ್ರಿ ನಾವು. ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಇನ್ನು ಮುಂದೆ ಸೊಲ್ಲಾಪುರದ ರೂಟ್ ಹಿಡಿತೀವ್ರಿ.
ಅಲ್ಲೇ ಅವಾಗ ಕೊಟ್ಟಿದ್ದಂದ್ರೆ ಸವು ಮಾಡ್ತಿದ್ದು. ಮುಂದ್ ಬಸವೇಶ್ವರದ ಇದನ್ನದೇ.
ಹಾ, ಅವ್ರ ಪೇರ್ ಮಾಡೋದು ನೋಡ್ಬೇಕು. ಹಿಂಗ್ ಕೈ ಮಾಡಿ ಮಾಡಿ ಅಳತಾರ ಹಿಂಗ್ ಬೊಸಡಿ ಮಕ್ಕಳು. ಹಾ, ಅವ್ರು ನೋಡ್ರ ಕನ್ವರ್ಟ್ ಸುಳಿ ಮಕ್ಕಳನ್ನ ಅಂತನ್ನಾರೆ.
ಇವೇ ನೋಡ್ಸೋ ಇದು.
ಏನ್ ಬರೀ ಇಟ್ಟಂಗಿ ಜೋಡಿಸ್ಬಿಟ್ಟಾರಲ್ರಿ.
ನೀ ಬರೀ ಇಟ್ಟಂಗಿ ಅಟ್ಟ ನೋಡತ್ತಿದಿ ಅದು, ಬಟ್ ಅದ್ರೊಳಗೆ ಎಷ್ಟು ಥರದ್ದು ಇದನ್ನು ಕುಡ್ಸಿದಾರ ನಿಂಗೆ ಗೊತ್ತಿಲ್ಲ ಅದು.
ಇಂಥ ದೊಡ್ಡ ಬ್ರಿಡ್ಜ್ ಹಿಂಗೆಲ್ಲ ಬರೀ ಜೋಡಿಸ್ಬಿಟ್ರೆ ಹೆಂಗ್?
ಲಾಕ್ ಸಿಸ್ಟಮ್ದಾವ ಅವು.
ಒಳಗೆ ಮತ್ತ 6 mm ಚಳಿ ಇರ್ತಾವ್ರ ಅದಕ್ಕೆ.
ಬೆಳಗಾವದಿಂದ ಏನ್ ರೋಡ್ ಆಗೋದಿಟ್ಲೆ ಇದ ನೋಡತ್.
ನಾವು ತಳಗಿಂದನ ಹೋಗೋಣಲ್ಲ.
ಇಲ್ಲಿಂದ ಪಾವನೇರ್ ಮನೆಗೆ ಹೋಗೋದ ರೂಟ್ ಹೊಂಟೇವ್ರಿ ನಾವೀಗ. ಇಲ್ಲಿಂದ ಇನ್ನು 4ರಿಂದ 5 ಕಿಲೋಮೀಟ್ರ್ ಐತ್ರಿ. ಬರ್ರಿ ಹೋಗೋಣಂತ.
ನೋಡ್ ಮತ್ತೆ ಯಾವ್ದ.
ಮಾಡಕ್ರಿ ಹೇಳಕ್ರಿ.
ಹೇಳೇ ಬಿಟ್ರಲ್ಲ, ಅದ್ ಎಡಿಟ್ ಮಾಡೋದು.
ಒಂದ್ ಮಾಡ್ಕೋತ
ಯಾವ ಹೇಳ ಇವಂಗ ಬಿಟ್ಟು ಹೋಗ್ತಾನ ಮತ್ತೆ ಇಲ್ಲೇ.
Welcome to Solapur.
ಬಸ್ಗಳು ಹಿಂಗ ಪಾಸ್ ಆತಾವ ನೋಡೋಣ.
ಇವ
ಅದ್ನ ಇಳದ್ ಒಮ್ಮೆ ಲಾಗ್ ಮಾಡ್ರಿ, ಭಾಳ ಫೇಮಸ್ ಆಕೈತಿ. ಈ ಊರಾಗ ಒಂದು ಶತಮಾನದ ಮನಿ ಐತ್ರಿ.
ಆ ಮನ್ಯಾನವ್ರು ಮಾಡ್ಕೊಡ್ಬೇಕಿರ್ಲ.
ಅಲ್ಲೇ ನಮ್ಮ ತಾತ್ಯ ಹಾದಿ ಮ್ಯಾಗ ನಿಂತಾರ ನೋಡ್ರಿ. ನಾವು ಹೊಂಟಿದ್ದು ನನ್ನ ಹಾದಿ ನೋಡ್ಕೊಂತ. ಪೌನಿಯರ್ ಬರತ್ತಾರಂದ್ರೆ ಯಾರಾದ್ರೂ ಹಾದಿ ನೋಡ್ಕೊತ ನಿಲ್ತಾರಲ್ರಿ. ಪಾಪ ಅವ್ರು ಬಿಸಿಲಾಗ ನಿಂತು ಬಿಟ್ಟಿದ್ರಿ. ಬರಾತೇವ ನಾನು.
ಅವನರ ಮನಿನೇ ಐತೇನ.
ಏನ?
ಕೊಡ್ತಾಗಪ್ಪ, ಅನ್ನ ಕೊಡ್ತಾಗಪ್ಪ. ನೀನು ಹೊಡ್ಯಾವ? ಏ, ಅವಂಗಟ್ ಕೊಡ. ಹತ್ತೋದ್ ಬೇಡ, ನೀ ಇಳಿ, ಅವ ಹೊಡಿತಾನ. ಹಿಂದ್ ತಗೋ ಸೈಶ್, ನೀ ಹೊಡ್ಯಾವ?
ಗಂಟೆಕ ಮದಿನ ಬಿಸಿಲಾಗ. ಹಾ, ಯಾನ್ ಹೇಳ್ಬೇಕು ನೀವು? ಊಟದ ಇನ್ನ ಮಾಡೋದ ನಿಮ್ಮದ?
ಇಲ್ಲೊಂದು ಗಿಡ ಐತ್ ಬರ್ರಿ, ತಂಬಾಕ್ ಗಿಡ ಅಂತ ತೋರಿಸ್ತೇನೆ ನಿಮಗೆ. ನೋಡ್ರಿ, ಇಲ್ಲಿದ ತಂಬಾಕ್ ಗಿಡ ಅಂತ.
ಮತ್ತ ನಾವು ಫೋನ್ ಹಚ್ಚಿದಾಗ ನೀ ಹತ್ತಂಗಿಲ್ಲ ಹೊಳ್ಳಿ ಫೋನ್ ಹಚ್ಚ.
ನೋಡ್ರಿ, ಕಾಯಿ ಹೆಂಗದಾವ ಇವ. ಇದ್ರ ಬೀಜ ತೋರಿಸ್ತೇನೆ ಗಪ್ರಿ ನಿಮಗ.
ಬುದ್ಧಿ ಬಳ ಮಾಡುದ ನಮಗ ರೊಕ್ಕಿಲ್ಲ ತಿಳುದ.
ನೋಡ್ರಿ, ತಂಬಾಕ್ ಬೀಜ್ರಿ ಇದು, ಎಷ್ಟು ಸಣ್ಣ ಐತಂತ.
ಬಂದಾರಲ್ಲ ಸೊಲ್ಲಾಪುರದಾಗ ಮಂದಿ. ಸರಿ ಸರಿ, ಆಯ್ತಾ.
ಮತ್ತೇನ ಆರಾಮದಾರ ಹುಡುಗರು? ಏನಿಲ್ಲ, ಈಗ ಬಾ.
ಬುಧವಾರ ಎದಕ್ ಬಂದಿರಿ? ಹೌದು, ನಾವ್ ಇದ್ದಿರ್ಲಿಲ್ಲ ಅಲ್ಲಿ.
ಸುಮಿತನಿಗೆ ಬಾ.
ಸಾಯಿ ಚುಮ್ಮದಿನಕ್ಕೆ ಬಾ.
ಆ ಹಾಲ ಬಿಸ್ಕಿಟ್ ತಗೋತಾನ, ತಿನ್ನಿಸ್ತೇ.
ಈಗ ಬೇಡ ಕಾಕು, ಉಣ್ಣಂಗಿಲ್ಲ ಅವ ಮತ್ತ. ಪಾವನೀರ್ ಮನ್ಯಾಗ ಚುನ್ಮುರಿ ಚೋಡ ಅದು ಎಲ್ಲ ತಿಂದ ಆಮೇಲೆ ಒಂದು ಸ್ವಲ್ಪ ಕೂತ ಊಟ ಮಾಡಿ ಅಲ್ಲಿಂದ ಬಿಟ್ಟೇವ್ರಿ. ನಾವೀಗ ವಾಪಸ್ ಚಿಕ್ಕೋಡಿಗೆ ಬಂದೀವಿ. ಇಲ್ಲಿ ನಮ್ಮ ಅತ್ಯಾಗ ಕನ್ಯೆ ತೋರ್ಸೋದಿತ್ರಿ ದವಾಖಾನೆಗ. ಇಲ್ಲಿ ಹರ್ಷಗಳಪ್ಪ ಮತ್ತು ನಮ್ಮ ಅತ್ಯ ಹೋಗಿದಾರ್ರಿ. ಅವ್ರು ಹೋಗಿ ಬರೋತನ ನಾವು ಇಲ್ಲೇ ಹೊರಗೆ ವೇಟ್ ಮಾಡಾಕತ್ತೇವ್ರಿ. ಇಲ್ಲಿ ಗಾಡ್ಯಾಗ ಕುಂಡಾಕಲ್ಲಿ ಫುಲ್ ಶೆಕೆ ಆಗಾಕತ್ತೈತ್ರಿ. ಅದಕ್ಕೆ ಗಾಡ್ಯಾಗಿಂದ ಇಳಿದು ಬಂದೆ ನಾವು ಈ ಕಡೆ ಕಡಿಕೆ ಕೂತ ಹುಡುಗರ್ನೆಲ್ಲ ಕರ್ಕೊಂಡು ನಾ ಕೆಳಗೆ ಕೂತೀನಿ ರೀ. ಅಲ್ಲೇ ಒಂದು ಬಿಲ್ಡಿಂಗ್ ಇತ್ತು ರೀ, ಬಿಲ್ಡಿಂಗ್ ಸ್ಟೆಪ್ಸ್ ಮ್ಯಾಗ ಕೂತೀನಿ ರೀ ನಾನು. ಇಲ್ಲೇ ನಮಗಿನ ಈಗ 7 ಆಗೈತೆ ನೋಡ್ರಿ ಟೈಮ. ಇನ್ನೂ ಮನೆಗೆ ಹೋಗಿಲ್ರಿ ನಾವು, ಊರಿಗೆ ಬಂದವ್ರ. ನಮ್ಮ ಅತ್ತೆ ಅದು ಇನ್ನೂ ದವಾಖಾನೆಯಿಂದ ಹೊರಗೆ ಬಂದಿಲ್ರಿ, ಕಣ್ಣಿನ ದವಾಖಾನೆಗಿಂದ. ಅವ್ರು ಬಂದಿಂದ ಇನ್ನು ಡೈರೆಕ್ಟ ಮನೆಗೆ ಹೋಗ್ತೇವ್ರಿ, ಎಲ್ಲಿ ನಿಲ್ಲಂಗಿಲ್ರಿ. ಇನ್ನು ಲೇಟ್ ಮಾಡಾಗೈತಿ ಈಗ ಟೈಮ. ನಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನಾನು ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ಲರೂ ನಮಸ್ಕಾರ ರೀ.